ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
mysuru, ಡಿಸೆಂಬರ್ 21. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬಂದು 6 ತಿಂಗಳು ಕಳೆದಿದೆ. ಸರ್ಕಾರ ನಿಗಮ ಮಂಡಳಿ ಅಧ್ಯಕ್ಷರ ನೇಮಕಕ್ಕೆ ಮುಂದಾಗಿದ್ದು, ಮೊದಲ ಹಂತದಲ್ಲಿ 25 ಶಾಸಕರು, 5 ವಿಧಾನ ಪರಿಷತ್ ಸದಸ್ಯರಿಗೆ ಅವಕಾಶ ನೀಡಲು ಸರ್ಕಾರ ಮುಂದಾಗಿದೆ. ಮೊದಲ ಹಂತದಲ್ಲಿಯೇ ಕಾಂಗ್ರೆಸ್‌ನ ನಿಷ್ಠಾವಂತ ಕಾರ್ಯಕರ್ತರಿಗೂ ಅವಕಾಶ ನೀಡಬೇಕೆಂದು mysuru ಮಹಾನಗರ ಪಾಲಿಕೆ ಮಾಜಿ ಸದಸ್ಯರಾದ ಎನ್. ದ್ರುವರಾಜ್ ರವರು ಒತ್ತಾಯಿಸಿದರು.
ಇವತ್ತು KARNATAKA ರಾಜ್ಯದ ಕಾಂಗ್ರೆಸ್ ನಿಷ್ಠಾವಂತರ ಕಾರ್ಯಕರ್ತರ ಧ್ವನಿಯಾಗಿ ನಾನು ಇತ್ತೀಚಿನ ದಿನಗಳಲ್ಲಿ KARNATAKA ರಾಜ್ಯದ ನಿಗಮ ಮಂಡಳಿಗಳಿಗೆ ಒಂದು 25 ಜನ ಶಾಸಕರಿಗೆ, 4ರಿಂದ 5 ಜನ MLCಗಳಿಗೆ ಮೊದಲನೇ ಹಂತದಲ್ಲಿ ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತ ನಮ್ಮ ರಾಜ್ಯದ ನಾಯಕರುಗಳು ರಾಷ್ಟ್ರೀಯ ನಾಯಕರಲ್ಲಿ ಮನವಿ ಮಾಡಿದರು. ನಾನು ಒಂದು ನಮ್ಮ ರಾಜ್ಯದ ನಾಯಕರಲ್ಲಿ ಏನು ನಮ್ಮ ನಿಷ್ಠಾವಂತ ಕಾಂಗ್ರೆಸ್ನ KARNATAKA ರಾಜ್ಯದ ಕಾರ್ಯಕರ್ತರ ಧ್ವನಿಯಾಗಿ ಈ 25 ಜನ ಶಾಸಕರು ಮತ್ತು 5 ಜನ MLCಗಳು ಕೊಡೋ ಜೊತೆಯಲ್ಲಿ ಒಂದು 25 ಜನ ಕಾರ್ಯಕರ್ತರುಗಳಿಗೂ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಮೊದಲನೇ ಹಂತದಲ್ಲಿ ಅನೌನ್ಸ್ ಮಾಡಬೇಕು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ರಾಜ್ಯದ ನಾಯಕರಲ್ಲಿ ನಾನು ಮನವಿ ಮಾಡಿದೆ. ಇವತ್ತು ನಿಮ್ಮ ಮಾಧ್ಯಮದವರೆಲ್ಲ ಬಂದಿದ್ರು. ಉದ್ದೇಶ ಅಷ್ಟೇ, ನಾನೇನು ಸರ್ಕಾರಕ್ಕೆ ಒಂದು ರಿಕ್ವೆಸ್ಟ್ ಮಾಡಿ ಮಾನ್ಯ ಸಿದ್ದರಾಮಯ್ಯನವ್ರಿಗಾಗಲಿ KPCC ಅಧ್ಯಕ್ಷರಾದ DK Shivakumar ಅವರಿಗೆ ಏನು ರಾಜ್ಯದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ ಅವ್ರ ಪರವಾಗಿ ನಾನು ಈ ಒಂದು ಬೇಡಿಕೆಯನ್ನ, ಮನವಿಯನ್ನ ಇಟ್ಟಿದ್ದೀನಿ.
ಯಾಕೆ ಪಕ್ಷ ಕಡೆಗಣಿಸ್ತಿದೆ ಸರ್? ನಿಷ್ಠಾವಂತ ಕಾರ್ಯಕರ್ತರಿಗೆ ಯಾಕೆ ಕಡೆಗಣಿಸ್ತಿದೆ ಅಂತ?
ಇಲ್ಲ, ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ಏನು ಪಕ್ಷ ಏನು ಕಡೆಗಣಿಸ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಮೊದಲನೇ ಹಂತದಲ್ಲಿ ಶಾಸಕರಿಗೆ ಮತ್ತೆ MLCಗಳಿಗೆ ಅವಕಾಶ ಆದ ನಂತರ ಎರಡನೇ ಹಂತದಲ್ಲಿ ಏನ್ ಕಾರ್ಯಕರ್ತರುಗಳಿಗಿದೆ ಅವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನೊಂದು ಮನವಿ ಏನಂದ್ರೆ ಅದ್ರ ಜೊತೆ ಮೊದಲನೇ ಹಂತದಲ್ಲಿ ಒಂದು 25 ಜನ ಕಾರ್ಯಕರ್ತರುಗಳಿಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ.
ಈಗ MP ಎಲೆಕ್ಷನ್ಗೂ ಅದೇ ರೀತಿ ಅವರು ಕಾರ್ಯಕರ್ತರಿಗೆ ಯಾವುದೇ ರೀತಿ ಇದು ಮಾಡ್ತಾ ಇಲ್ಲ ಅನ್ನೋ ಒಂದು ಆರೋಪಗಳು ಬರ್ತಾ ಇದೆ, ಅಂದ್ರೆ ಸರ್ಕಾರಕ್ಕೆ, ಅಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ.
ಈಗ ಮುಂದೆ ನೋಡಿ, MP ಚುನಾವಣೆ ಬರ್ತಾ ಇದೆ. ಚುನಾವಣೆಯಲ್ಲಿ ಈ ಕಾರ್ಯಕರ್ತರುಗಳು ಸ್ವಲ್ಪ ತೃಪ್ತಿಯಿಂದ, ಮನಸ್ಸಂತೋಷದಿಂದ ಅವ್ರು ಏನಾದರೂ ದುಡಿಬೇಕು, ಈ ಪಕ್ಷದ ಪರವಾಗಿ ಸಂಘಟನೆ ಮಾಡಬೇಕು ಅಂದ್ರೆ ಅವ್ರಿಗೂ ಒಂದು ಸ್ಥಾನಮಾನ ಕೊಟ್ಟಾಗ ಅವರು ಒಂದು ಸಂತೋಷದಿಂದ ದುಡಿತಾರೆ ಅಂತ ನಮ್ಮ ಭಾವನೆ. ಅದು ಯಾರಿಗೆ ಆಗಲಿ, ಯಾರು ಮುಖಂಡರುಗಳಿದ್ದಾರೆ, ಯಾರು ಟಿಕೆಟ್ ವಂಚಿತರಾಗಿದ್ದಾರೆ, ಯಾರು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದಾರೆ, ಅವರಿಗೆ ಈ ಸರಿ ಒಂದು ಮೊದಲನೇ ಹಂತದಲ್ಲಿ ಅವಕಾಶ ಮಾಡಿಕೊಡಿ ಅಂತ ನಾನು ರಾಷ್ಟ್ರೀಯ ನಾಯಕರುಗಳಿಗೆ ಮತ್ತು ರಾಜ್ಯದ ನಾಯಕರುಗಳಿಗೆ ಹೇಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಪೂರಕವಾಗಿ ನಿನ್ನೆ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿಯವರನ್ನು ಮಾಧ್ಯಮದಲ್ಲಿ ಪ್ರಸಾರ ಆಗಿದೆ. ಅವರು ಹಾಗೆ ಹೇಳಿರೋದು, ಕಾರ್ಯಕರ್ತರುಗಳಿಗೆ ಅವಕಾಶ ಮಾಡಿಕೊಡಿ, ಬರೀ ನೀವೇನಿದೆ MLA MLCಗಳದ್ದು ಲೀಸ್ಟ್ ತಗೊಂಡ್ಬಂದಿದ್ದೀರಾ, ಇದ್ರ ಜೊತೆಗೆ ರಾಜ್ಯದ ಯಾರು ನಿಷ್ಠಾವಂತ ಕಾರ್ಯಕರ್ತರುಗಳಿದ್ದಾರೆ ಅವ್ರದ್ದು ಲಿಸ್ಟ್ ತಗೊಂಬನ್ನಿ ಅಂತ ಅವರು ಹೇಳಿದ್ದಾರೆ. ಅದಕ್ಕೆ ಪೂರಕವಾಗಿ ನಾನು ಇವತ್ತು ಒಂದು ಪ್ರೆಸ್ ಮೀಟ್ ಮಾಡಿ ತಮ್ಮ ಮಾಧ್ಯಮದ ಮುಖಾಂತರ ರಾಜ್ಯದ ನಾಯಕರುಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಕಾಂಗ್ರೆಸ್ನಲ್ಲಿ ದುಡ್ದಿರೋಂಥವ್ರಿಗೆ ಒಂದು ಕೂಲಿ ಕೊಡಿ ಅಂತ ಹೇಳ್ತಾ ಇದ್ದೀವಿ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಷ್ಟೋ ಜನ ಕಾರ್ಯಕರ್ತರುಗಳಿಗೆ ಹೀಯಾಳಿಸ್ತಾ ಇದ್ದಾರೆ, ಏನು ಇಷ್ಟು ವರ್ಷದಿಂದ ದುಡಿತಾ ಇದ್ದೀರಾ, ನಿಮ್ಗೆ ಯಾವುದೇ ಒಂದು ಅವಕಾಶಗಳು ಕೊಡ್ತಾ ಇಲ್ಲ, ಒಂದು ಸ್ಥಾನಮಾನ ಕೊಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಪರಿಪೂರ್ಣವಾಗಿ ನಮ್ಮದೇ ಆದ ಸರ್ಕಾರ ಮೆಜಾರಿಟಿ ಬಂದಿದೆ. ಸರ್ಕಾರ ಬಂದಿರೋದ್ರಿಂದ ನಾವು ಒಂದು ಮನವಿ ಮಾಡ್ತಾ ಇದ್ದೀವಿ, ನಮಗೂ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ತಪ್ಪೇನಿದೆ ಅದರಲ್ಲಿ?
ಅಲ್ಲ, ಈಗ ವಿರೋಧ ಪಕ್ಷದವರು ಕೂಡ ಇಲ್ಲಿ ಪಕ್ಷದಲ್ಲೇ ಗೊಂದಲ ಇದೆ, ಇವರು ಯಾವುದೇ ರೀತಿ ಸರ್ಕಾರ ನಡೆಸೋದಕ್ಕಾಗಲ್ಲ ಅನ್ನೋ ಒಂದು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಸರ್ಕಾರದ ವಿರುದ್ಧ. ಅಂಥದ್ರಲ್ಲಿ ಈ ಗೊಂದಲದಲ್ಲೇ ಯಾಕೆ ಅದನ್ನ ಮಾಡಿರ್ಬಾರ್ದು ಸರ್?
ನೋಡಿ, ವಿರೋಧ ಪಕ್ಷದವ್ರು ಇರೋದೇ ವಿರೋಧ ಮಾಡಕ್ಕೆ. ಅವ್ರಿಗೇನ್ ಕೆಲಸ ಹೇಳಿ? ವಿರೋಧ ಪಕ್ಷದವ್ರಿಗೆ ಇರೋದೇ ವಿರೋಧ ಮಾಡಕ್ಕೆ ಬಿಡಿ. ಅವರು ಸರಿ ಇದ್ರೂ ವಿರೋಧ ಮಾಡ್ತಾರೆ, ಸರಿ ಇಲ್ಲ ಅಂದ್ರೂ ವಿರೋಧ ಮಾಡ್ತಾರೆ. ಅವ್ರು ಕುಳ್ತಿರೋದೇ ಆ ಚೇರಲ್ಲಿ, ಆ ಸ್ಥಾನದಲ್ಲಿ ಕೂತಿರೋದೇ ವಿರೋಧ ಮಾಡಕ್ಕೆ. ನಾವು ನಮ್ಮ ಪಕ್ಷದಲ್ಲಿ ನಮ್ಮ ಅಧ್ಯಕ್ಷರಾಗ್ಲಿ ಅಥವಾ ಮಾನ್ಯ ಮುಖ್ಯಮಂತ್ರಿಗಳಾಗ್ಲಿ ನಮ್ಮ ನಿಷ್ಠಾವಂತ ಕಾರ್ಯಕರ್ತರುಗಳಿಗೆ ಅವರು ತಂದೆ ತಾಯಿ ಸಮಾನ ಇದ್ದಾರೆ. ನಾವು ಒಂದು ರಿಕ್ವೆಸ್ಟ್ ಮಾಡಿ, ಒಂದು ಮನವಿ ಮಾಡಿ, ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ರಾಜ್ಯದ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತಗಳ ಪರವಾಗಿ ಧ್ವನಿ ಎತ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಯಾವುದೇ ಒಂದು ಆರೋಪ ಮಾಡೋದಾಗ್ಲಿ, ಸರ್ಕಾರದ ವಿರುದ್ಧ ಹೋಗೋದಾಗ್ಲಿ ಏನೂ ಇಲ್ಲ. ಒಂದು ಮನವಿ ಮಾಡ್ತಾ ಇದ್ದೀವಿ ಅಷ್ಟೇ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.